ಇಷ್ಟು ದಿವಸ ಶಿವಮೊಗ್ಗ ತಣ್ಣಗೆ ಇತ್ತು, ಆದ್ರೀಗ ಈದ್ಗಾ ವಿವಾದ ತಲೆ ಎತ್ತಿದೆ. ಬೇಲಿ ತೆರವುಗೊಳಿಸಬೇಕೆಂದು ಹಿಂದೂ ಪರ ಸಂಘಟನೆಗಳು ನಿನ್ನೆ ಪ್ರತಿಭಟನೆ ಮಾಡಿದ್ವು. ಇದೀಗ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಮುಸ್ಲಿಂ ಸಂಘಟನೆಗಳು ಈದ್ಗಾ ನಮ್ಮದು ಎಂದು ಘೋಷಣೆ ಹಾಕಿವೆ. ಜಿಲ್ಲಾಧಿಕಾರಿಗೂ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಮೊನ್ನೆಯಷ್ಟೇ ರಂಜಾನ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಬಾಂಧವರು ಈದ್ಗಾ ಮೈದಾನದ ಸುತ್ತ ಬೇಲಿಯನ್ನ ಹಾಕಿ ನಮಾಜ್ ನಡೆಸಿದ್ರು. ಇದನ್ನ ಕಂಡಂತಹ ವಿಶ್ವ ಹಿಂದೂ ಪರಿಷತ್ನ ಸಂಘಟನೆಗಳು ಬೇಲಿಯನ್ನ ತೆರವುಗೊಳಿಸುವಂತೆ ನಿನ್ನೆ ಪ್ರತಿಭಟನೆಯನ್ನ ನಡೆಸಿತ್ತು. ಪ್ರತಿಭಟನಾಕಾರರನ್ನ ತಣ್ಣಗಾಗಿಸಿ ಎಸ್ಪಿ ಮಿಥುನ್ ಕುಮಾರ್ ಅವರು ಬೇಲಿಯನ್ನ ತೆಗೆದು ಹಾಕಿಸುವುದಾಗಿ ಮಾಹಿತಿಯನ್ನ ನೀಡಿದ್ರು. ಅದರಂತೆ ಬೇಲಿಯನ್ನ ಕೂಡ ನಿನ್ನೆ ರಾತ್ರಿ ತೆರವುಗೊಳಿಸಿದ್ದಾರೆ. ಇದೀಗ ಮುಸ್ಲಿಂ ಸಂಘಟನೆಗಳು ಈದ್ಗಾ ಮೈದಾನ ನಮ್ಮದು ಅಂತ ಹೇಳಿ ಘೋಷಣೆ ಹಾಕಿ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಹಾಗೆ ಜಿಲ್ಲಾಧಿಕಾರಿಗೂ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇಷ್ಟು ದಿನ ತಣ್ಣಗಿದ್ದಂತಹ ಶಿವಮೊಗ್ಗ ಇದೀಗ ಈದ್ಗಾ ವಿವಾದದಿಂದ ಮತ್ತೆ ಮುನ್ನೆಲೆಗೆ ಬಂದಂತಾಗಿದೆ.
ಅರೆ ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು.
ಹಲೋ, ನಾರೇ ತಕ್ಬೀರ್, ನಾರೇ ತಕ್ಬೀರ್, ನಾರೇ
ಕೊಂಡು ಬಂದಿರುತ್ತದೆ. ಸದರಿ ಮೈದಾನದಲ್ಲಿ ಕೆಲವರು ಅನಧಿಕೃತವಾಗಿ ವಾಹನ ನಿಲುಗಡೆ ಮಾಡುತ್ತಿದ್ದು, ಸದರಿ ಜಾಗದಲ್ಲಿ ಕೆಲವು ಕಿಡಿಗೇಡಿಗಳು ರಾತ್ರಿ ವೇಳೆ ಹಾಗೂ ರಜಾ ದಿನಗಳಲ್ಲಿ ಅನೈತಿಕ ಚಟುವಟಿಕೆ.
ಬೇಕು, ಬೇಕೇ ಬೇಕು. ನಮ್ಮದು ನಮ್ಮದು
ಈದ್ಗಾ ಮೈದಾನ ನಮ್ಮದು.
ನಮ್ಮ.
ಇದ್ದೀರಾ ಮತ್ತೆಲ್ಲ ಈ ಸಾರ್ವಜನಿಕರು ಇವತ್ತು ಬಂದಿದ್ದಾರೆ. ತಾವು ಏನು ತಮ್ಮ ಈ ಈದ್ಗಾ ಮೈದಾನದ ವಿಚಾರಕ್ಕಾಗಿ ತಾವೇನು ಹೇಳ್ತಾ ಇದ್ದೀರಾ, ಇದ್ರ ಕುರಿತು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ. ಇವತ್ತು ಈ ನಿಮ್ಮ ಈ ಮನವಿ ಕೊಟ್ಟಾದ್ಮೇಲೆ ನೀವು ಹಿರಿಯರು ಒಂದ್ ಸ್ವಲ್ಪ ಜನ ಬನ್ನಿ ನಮ್ಮ ಆಫೀಸಲ್ಲಿ, ಇದ್ರ ಕುರಿತು ಒಂದು ಡೀಟೇಲ್ ಆಗಿ ಚರ್ಚೆನೂ ಮಾಡೋಣ. ಈ ವಿಚಾರ ನಾವು ಗಂಭೀರವಾಗಿ ತೆಗೆದುಕೊಳ್ತೀವಿ. ತಮ್ಗೆ ಏನು ನಮ್ಮ ಕಡೆಯಿಂದ ನ್ಯಾಯ ಕೊಡ್ಸೋಕ್ಕಾಗುತ್ತೆ ನಾವು ಮಾಡ್ತೀವಿ. ಆಯ್ತಾ?
1965ರಿಂದ ಹಿಡಿದು ಗೆಜೆಟ್ ಆಗಿ Shivamoggaದ ಜಾಮಿಯಾ ಮಸೀದಿ ಅಂಡರ್ನಲ್ಲಿರುವಂತ ಜಾಗ. ಈ ಜಾಗ ನಮ್ಮ ಸೊತ್ತಾಗಿರುತ್ತದೆ. ಪ್ರತಿ ವರ್ಷ ರಂಜಾನ್ ಹಬ್ಬದಲ್ಲಿ ಹಾಗೂ ಬಕ್ರೀದ್ ಹಬ್ಬದಲ್ಲಿ ನಾವಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಮಗೆ ಪವಿತ್ರವಾದ ಜಾಗ. ಕುಡುಕರು, ಪೋಲಿಗಳು ಬ್ಯಾಡದೆ ಇರುವಂತ ಕೆಲಸ ಮಾಡ್ತಿದ್ದಾರೆ ಅಂತ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಬಂದು ಜಯನಗರ್ ಪೊಲೀಸ್ ಠಾಣೆಗೂ ಸಹ ಅದನ್ನ ದೂರನ್ನ ನಾವು ಹೇಳಿದ್ದೀವಿ. ಈ ತರ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ, ತಾವುಗಳು ಇದಕ್ಕೆ ರಕ್ಷಣೆ ಕೊಡಬೇಕು ಅಂತ. ಪೊಲೀಸ್ನವ್ರೇನು ಕಾಯ್ಕೊಂಡು ಇಟ್ಕೊಳಕ್ ಆಗಲ್ಲ, ನಮಿಗೂ ಗೊತ್ತು. ನಮ್ಮ ಸ್ವತ್ತನ್ನ ನಾವು ಯಾವ ರೀತಿಯಲ್ಲಿ ಬೇಲಿ ಹಾಕೊಂಡು ಯಾವ ರೀತಿ ಬಂದೋಬಸ್ತ್ ಮಾಡ್ಕೋಬೇಕು ನಾವು ಮಾಡ್ಕೊಂತ ಇದ್ದೀವಿ. ಅದ್ರಲ್ಲಿ ಬೇರೆಯವರಿಗೆ ಹೊಟ್ಟೆ ಕಿಚ್ಚು ರಾಜಕಾರಣವನ್ನು ತಗೊಂಡ್ಬರ್ತಿದ್ದಾರೆ ಅಥವಾ ಸುಳ್ಳು ಮಾಹಿತಿ ಕೊಟ್ಟು ಜನರನ್ನ, ಅಧಿಕಾರಿಗಳನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ನಾವು ದಾಖಲೆ ಇಟ್ಕೊಂಡು ಮೌನವಾಗಿರೋ ಕಾರಣ ಏನು ಅಂದ್ರೆ, Shivamoggaದ ಶಾಂತಿ ಬಯಸೋರು ನಾವು. Shivamoggaದಲ್ಲಿ ಯಾವುದೇ ಅನೀತಿಕರ ಘಟನೆಗಳಾಗಬಾರ್ದು. ಯಾರೋ ಕೂಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅದೇ ರೀತಿ ಕೂಗ್ಬಾರ್ದು. ಯಾರೋ ನಾಯಿಗಳು ಕೂಗ್ತಾರೆ ಅಂತ ನಾವು ಕೂಗಿದ್ರೆ ನಮಿಗೂ ಅವರಿಗೂ ಒಂದೇ ಅಲ್ಲ. ನಾವು ಮಾಡಿ ತೋರಿಸ್ತೀವಿ. ನಮ್ಮ ಹತ್ರ ಏನ್ ಡಾಕ್ಯುಮೆಂಟ್ ಇದೆ, ನಮಗೆ ಸರ್ಕಾರದ ಮೇಲೆ ಭರವಸೆ ಇದೆ, ನಮಗೆ ಜಿಲ್ಲಾಧಿಕಾರಿಗಳ ಮೇಲೆ ಭರವಸೆ ಇದೆ, ನಮಗೆ SP ಸಾಹೇಬರ ಮೇಲೆ ಭರವಸೆ ಇದೆ. ನಾವು ಹೋಗಿ ಮೌನವಾಗಿ ಹೋಗಿ ಕುತ್ಕೊಂಡು SP ಸಾಹೇಬ್ರ ಹತ್ರ ಡಿಸ್ಕಷನ್ ಮಾಡಿದ್ವಿ. ಸರ್, ನಮ್ಮ ಹತ್ರ ದಾಖಲೆ ಇದೆ, ಈ ತರ ಇದೆ ಅಂದಾಗ, ನೋಡಿ ನಾನು ಮಾಧ್ಯಮದ ಮಧ್ಯೆ 7 ಗಂಟೆ 7:30 ಗಂಟೆಗೆ ನಾನು ಅದನ್ನ ಅದೇನ್ ಬೇಲಿ ಹಾಕಿದೀವೋ ತೆಗಿತೀವಿ ಅಂತ ಹೇಳಿದ್ರು. ಅದ್ರ ನಂತರ ಅವರು ಬ್ಯಾರಿಕೇಡ್ ಹಾಕೊಡ್ತೀವಿ, ಶಾಂತಿಯುತವಾದ ಶಿವಮೊಗ್ಗಕ್ಕೆ ತಾವು ಸಹಕರಿಸಬೇಕು ಅಂದ್ರು.
ಆ ಒಂದು ಪುಣ್ಯ ಸ್ಥಳದಲ್ಲಿ ಅವ್ರು ಮಾಡಿರ್ತಕ್ಕ ಕೆಟ್ಟ ಒಂದು ಅನೈತಿಕ ಚಟುವಟಿಕೆಯಲ್ಲಿ ನಾವು ಹೋಗಿ ಅಲ್ಲಿ ದೇವರಿಗೋಸ್ಕರ ನಮ್ಮ ಶ್ರದ್ಧಾ ಮಾಡ್ತೇವೆ. ನೀವಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೇವೆ. ಪ್ರತಿ ಹಬ್ಬಕ್ಕೂ ಸಹ 3-4 ದಿವಸ ಮುಂಚೆ ಲಕ್ಷಾಂತರ ರೂಪಾಯಿ ಬಡವರ ಹಬ್ಬಕ್ಕೆ ಬಡವರು ಲಕ್ಷ.